ವಿಶ್ವಶಂಭುವಂ ವಿಶ್ವನ್ನಾರಾಯಣಂ ದೇವಮಕ್ಷರಂ ವಿಶ್ವನ್ನಾರಾಯಣಗುಂ ಹರಿಂ ವಿಶ್ವಮೇವೇದಂ ಪುರುಷಸ್ತದ್ವಿಶ್ವಮುಪಜೀವತಿ ಅಧಿಂ ವಿಶ್ವಸ್ಯಾತ್ಮೇಶ್ವರಗುಂ ಶಾಶ್ವತಗುಂ ಶಿವಮಚ್ಯುತम् ऊर्ध्वमदस्सायैरस्मयस्तस्य सन्तरा सन्तापयति स्वं देहमाकाशतनमस्तकः तस्य मध्ये वह्निशिखा अणीयोऽवस्थितः नीललोहितमध्यस्थाद्विद्युल्लेखे महास्वरा नीवारशूकवत्वन्ये
ಅಲ್ಲಿ ಸಂತೋಷ.
ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಶ್ರೀಮದ್ ಶ್ರೀ ಭಗವತ್ಪಾದಾಚಾರ್ಯಾಣಾಂ ಅಧಿಷ್ಠಾನೆ ಸಿಂಹಾಸನಾಭಿಷಿಕ್ತ ಶ್ರೀಮತ್ ಚಂದ್ರಶೇಖರೇಂದ್ರ ಸರಸ್ವತಿ
ಆತ್ಮೀಯ ಭಗವದ್ಭಕ್ತರೇ, ಈ ದಿವಸ ಶ್ರೀ ಕಂಚಿ ಕಾಮಕೋಟಿ ಪೀಠದ ಜಗದ್ಗುರುಗಳಾದ ಪೂಜ್ಯ ಶ್ರೀ ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಯವರು ಶ್ರೀ ಚೆನ್ನಕೇಶವ ದೇವಸ್ಥಾನಕ್ಕೆ ವಿಜಯ ಯಾತ್ರೆ ಸುಸಂದರ್ಭದಲ್ಲಿ ಇವತ್ತಕ್ಕಂಥ ಎಲ್ಲ ಭಗವದ್ ಭಕ್ತರನ್ನು ನಾನು ಪ್ರೀತಿಪೂರ್ವಕವಾಗಿ ಈ ಒಂದು ಸಭೆಗೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಸಮಾರಂಭದಲ್ಲಿ ಪತ್ರಕರ್ತ ಮಿತ್ರರು ಕೂಡ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ನಾನು ಸ್ವಾಗತಿಸ್ತಾ ಇದ್ದೇನೆ.
ತತ್ವವನ್ನು ಬೋಧಿಸುವಂತಹ ಸೂಕ್ತವೊಂದರಲ್ಲಿ ಪೃಚ್ಛಾಮಿ ತ್ವಾ ವರವಂತಂ ಪೃಥಿವ್ಯಾಃ ಪೃಚ್ಛಾಮಿ ಯತ್ರ ಭುವನಸ್ಯ ನಾಭಿಃ ಪೃಚ್ಛಾಮಿ ತ್ವಾ ವಿಷ್ಣೋ ವಿಶ್ವಸ್ಯ ವೇದಃ ಪೃಚ್ಛಾಮಿ ವಾಚಃ.
ಪರಮಂ ವ್ಯೋಮ, ಸಮಸ್ತ ಭುವನಕ್ಕೂ ನಾಭಿ ಪ್ರದೇಶ ಅಂದರೆ ಆಧಾರವಾದಂತಹ ಪ್ರದೇಶ ಯಾವುದು ಎಂಬುದಾಗಿ ಒಬ್ಬ ಪ್ರಶ್ನೆ ಕೇಳಿ ಹೋಗಿ ಅದಕ್ಕೆ ಉತ್ತರವೂ ಕೂಡ ಈ
ಒಬ್ಬರು ಅಶ್ವಮೇಧ ಯಾಗ ಮಾಡಿದ್ದಾರೆ. ಆ ಅಶ್ವಮೇಧ ಯಾಗ ಸಮಯದಲ್ಲಿ ಏನು ಅದು ವಾಹನ, ಇದು ಅಶ್ವ ಉಂಟು, ಕುರ್ಲ ಕುರ್ಲ ಇಲ್ಲಿ ಕೂಡ ಯಾರು ನಿರ್ಮಾಣ ಮಾಡಿದರು ರಾಜ, ಅವರು ಅಶ್ವಾರೂಢನಾಗಿ ಇಲ್ಲಿದ್ದಾರೆ ಅಂತ ಧರ್ಮಕರ್ತ ಅವರು ಹೇಳಿದ್ದಾರೆ. ಈ ಮಂದಿರವನ್ನು ನಿರ್ಮಾಣ ಮಾಡಿದ ರಾಜ ಇಲ್ಲಿ ಇದ್ದಾರೆ. ಅಥವಾ ಅಶ್ವಮೇಧ ಯಾಗಕ್ಕೋಸ್ಕರವಾಗಿ ಅಶ್ವವನ್ನು ಲೋಕದಲ್ಲಿ ಸಂಚಾರಕ್ಕೋಸ್ಕರವಾಗಿ ಅದು ಕಳಿಸ್ತಾರೆ. ಆ ಸಮಯದಲ್ಲಿ ಆ ಅಶ್ವ ಪಾತಾಳ ಲೋಕದಲ್ಲಿ ಇಂದ್ರನು, ದೇವೇಂದ್ರನು, ಒಂದು ಋಷಿ ಕಪಿಲ ಅಂತ ಒಂದು ಋಷಿ ಒಬ್ಬರು, ಅವರು ತಪಸ್ಸು ಮಾಡಿ ಕೂತ್ಕೊಂಡಿದ್ದಾರೆ. ಆ ಸ್ಥಾನದಲ್ಲಿ ಈ ಅಶ್ವವನ್ನು ಇಟ್ಟುಬಿಟ್ಟು ಅವರು ಹೋಗಿಬಿಟ್ರು ಇಂದ್ರ. ಈ ಅಶ್ವವನ್ನು ಆ ಮೂರು ವಿಶೇಷ ಆಟಕ ಕ್ಷಿತಿ ಗೌರೀಣ ಸಪ್ತ ಜನ್ಮ ಫಲ, ಏಳು ಇದಕ್ಕೆ ಪರಂಪರೆಗೆ ಪುಣ್ಯ ಬರ್ತದೆ. ಆ ಥರ ಅವರು ದಾನವನ್ನು ಕೊಟ್ಟು ವೇದ ವಿವೇಕಿಲ ದತ್ತಂ ದತ್ತಂ, ದಾನ ಮಾಡುವುದಕ್ಕೆ ವಿಶೇಷ ಅಧಿಕಾರಿ ಯಾರಂದರೆ ವೇದ ವಿದ್ವಾಂಸರು ವಿಶೇಷ ಅಧಿಕಾರಿ. ಅವರಿಗೆ ರಾಜ ಮಹಾರಾಜ ಕಾಲದಲ್ಲಿ ಭೂಮಿನೆಲ್ಲ ಕೊಟ್ಟು ಅವರು ವೇದಾಧ್ಯಯನ ಮಾಡಿಕೊಂಡು ಯಜ್ಞಯಾಗಗಳು ಮಾಡಿ ರಾಮಾಯಣ ಭಾಗವತ ಭಾರತ ಪ್ರವಚನ ಎಲ್ಲ ಮಾಡಿ ಯಾರೆಲ್ಲ ಭಕ್ತರಿದ್ದಾರೋ ಅವರಿಗೂ ಸಂದೇಹ ನಿವಾರಣೆ. ನಾವು ಮನೆಯಲ್ಲಿ ತಂದೆ ಒಂದು ನಕ್ಷತ್ರ, ಅವ್ರ ಮಗ ಅದೇ ನಕ್ಷತ್ರ ಅಂದರೆ ಶಾಂತಿ ಮಾಡೋದು ನಾವು ಮಾಡಬೇಕು. ಪಿತಾ ಪುತ್ರಯೋ ಏಕ ನಕ್ಷತ್ರ ಶಾಂತಿ. ಆ ಥರ ಜಂತುವಲ್ಲಿ ಟ್ವಿನ್ಸ್, ಅದು ಯಮಳ ಯಮಳ ಶಾಂತಿ ಅಂತ ಇದೆ. ಪ್ರಸೂತಿ ಹಸು ಎರಡು ವತ್ಸ ಅದು ಬಂದಾಗ ಅದಕ್ಕೋಸ್ಕರವಾಗಿ ಶಾಂತಿ ಮಾಡಬೇಕು. ಈ ಥರ ಶಾಂತಿ ಕುಸುಮಾಕರ, ಶಾಂತಿ ಕಮಲಾಕರ ಅಂತ ಪುಸ್ತಕಗಳಿದೆ. ಇದೆಲ್ಲ ಸಂದೇಹ ನಿವೃತ್ತಿ ಮಾಡುವುದಕ್ಕೆ ಒಬ್ಬರು ಪಂಡಿತರು ಇರಬೇಕು. ಪ್ರತಿ ಗ್ರಾಮದಲ್ಲಿ ಇದು ಪುಣ್ಯ ಇದು ಪಾಪ ಅಂತ ಹೇಳುವುದಕ್ಕೆ ಒಬ್ಬರು ಇರಬೇಕು. ಆ ಥರ ನಮ್ಮ ದೇಶದಲ್ಲಿ ವೇದಾಧ್ಯಯನ ಮಾಡಿಕೊಂಡು ಧರ್ಮ ಪ್ರಚಾರ ಮಾಡಿ ಈ ದೇಶದಲ್ಲಿ ಎಲ್ಲರೂ ಸುರಕ್ಷಿತರಾಗಿ, ಇದು ಕೃಷಿ ಎಲ್ಲ ಚೆನ್ನಾಗಿರಬೇಕು, ನೀರು ಬರಬೇಕು. ಯಜ್ಞಾತ್ ಭವತಿ ಪರ್ಜನ್ಯ, ಯಜ್ಞ ಹೋಮ ಎಲ್ಲ ಮಾಡಿದಾಗ ಇದು ವರ್ಷ ಬರ್ತದೆ. ಅದಕ್ಕೋಸ್ಕರವಾಗಿ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದೆಲ್ಲ ಕಡಿಮೆ ಆಯಿತು ಬ್ರಿಟಿಷ್ ಬಂದಾಗ. ಆ ಮುಂಚೆ ಬೇರೆ ಬೇರೆ ಜನರೆಲ್ಲ ಬಂದಾಗ ನಮ್ಮ ಸಂಸ್ಕೃತ ಭಾಷೆ ಏನು ಉಪಯೋಗ, ಈ ವೇದ ಎಲ್ಲ ಕಲ್ತುಕೊಂಡು ಏನು ಜೀವಿತೋಪಾಯ ಏನು, ಗೌರವ ಯಾವ ಥರ ಇರ್ತದೆ, ಇಂಗ್ಲೀಷ್ ಮಾತಾಡಿದ್ರೆ ಗೌರವ ಉಂಟು, ಈ ಸಂಸ್ಕೃತ ಎಲ್ಲ ಯಾರಿಗೆ ಅರ್ಥವಾಗುವುದಿಲ್ಲ. ಏನೋ ಕೆಲವರು 50 ಜನ 100 ಜನ ಭಾಷೆ ಮಾಡ್ತಾರೆ, ಅದು ದೇವರಿಗೆ ಇವರಿಗೆ ಗೊತ್ತು. ಆ ಥರ ನಮ್ಮ ಧರ್ಮ ಪ್ರಚಾರ ಕಡಿಮೆ ಆಗುತ್ತೆ. ಇದೆಲ್ಲ ನಮ್ಮ ದೊಡ್ಡ ಗುರುಗಳು ನೋಡಿ ಶ್ರೀ ಶ್ರೀ ಚಂದ್ರಶೇಖರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು, ಕಂಚಿ ಮಹಾಸ್ವಾಮಿಯವರು, ಅವರು ದೇಶಕ್ಕೋಸ್ಕರವಾಗಿ ಬಹಳ ಕೆಲಸ ಮಾಡಿದ್ದಾರೆ. 1927 ಅಲ್ಲಿ ಅವರನ್ನು ದರ್ಶನ ಮಾಡಿದ್ದಾರೆ ಮಹಾತ್ಮ ಗಾಂಧಿ ಅವರು. ಬೇರೆ ಎಲ್ಲರೂ ದರ್ಶನ ಮಾಡಿದ್ದಾರೆ. ಅವರು ದರ್ಶನ ಎಲ್ಲರೂ ಪ್ರಮುಖರೆಲ್ಲರೂ ದರ್ಶನವನ್ನು ಮಾಡಿದ್ದಾರೆ.
ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವಲ್ಲಿ
ದಿವಸ ಮಂಡಲ ಕಾಲ ಅದು ಲಕ್ಷ ಚಂಡಿ ಯಾಗ.
1 ಲಕ್ಷ ಚಂಡಿಯಾಗ.
ದೊಡ್ಡ ವಿಶೇಷ. ಆ ಥರ ಮಾಡುವುದು ವಿಶೇಷ. ಇಲ್ಲಿದ್ದು ಸೌತ್ ಇಂಡಿಯಾದಲ್ಲಿ ಸ್ಪೆಷಲ್ ಟ್ರೈನಲ್ಲಿ ಹೋಗಿದ್ದಾರೆ.
ಎಲ್ಲ ವಿದ್ವಾಂಸರು
ರಾಮ ಯಂತ್ರ ಅದು ಇಲ್ಲಿದ್ದು
ಎಲ್ಲ ಸ್ಟೇಟ್ಗೂ ಹೋಗ್ತದೆ. ಅದು ಕೆಜಿ
ಸೇರಿಬಿಟ್ಟು ನಿನ್ನೆ ಅದು
ಒಂದು ಸುಮಾರು ಒಂದು 800 ಕೆಜಿ ಅದು ಅದ್ರದ್ದಿದೆ. ಅಲ್ಲ ಗುರು.
ಕೋಟಿ ಕುಂಕುಮಾರ್ಚನ ಅದು ಆ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ.
ಎಷ್ಟು ದಿವಸ ನಡೀತದೆ ಸ್ವಾಮಿಗಳೇ? ಎಷ್ಟು ದಿವಸಗಳ ಕಾಲ ನಡೀತದೆ?
ಅದೇ ಇವತ್ತು ಜನವರಿ 1ರವರೆಗೆ. 45 ಮಂಡಲ ಕಾಲ.
ಇವತ್ತು ಪ್ರಾರಂಭ ಆಗಿ ಜನವರಿ 1ನೇ ತಾರೀಕು.
1ನೇ ತಾರೀಕು ಪೂರ್ಣ.
ಸಂಸ್ಕಾರ ದೀಪಿಕೆ ತರಗತಿ ಭಾರತ ಇಲ್ಲಿಯ ಪ್ರಾಂಗಣದಲ್ಲಿ ನಡೆಯುತ್ತವೆ. 8 ವರ್ಷ ಮೇಲ್ಪಟ್ಟ ವಿದ್ಯಾರ್ಥಿಗಳು
ಆಸಕ್ತಿ ಅದು ಆಸಕ್ತ ವಿದ್ಯಾರ್ಥಿಗಳು
ಈ ಸದಾವಕಾಶವನ್ನು ಉಪಯೋಗಿಸಿಕೊಳ್ಳಬೇಕಾಗಿ ವಿನಂತಿ.
ವಿನಂತಿ.
ಅಲ್ಲಿ ಕೊಟ್ಬಿಟ್ಟು
ವರಪ್ರಸಾದ್. ಕುಡಿಯುತ್ತೆ.
ಅಲ್ಲೇ ನಿಂತ್ಕೊಂಡು.
ರೈಟ್.
ಹಂಗೆ ಪಾಪ.
ಇದು ಒಂದು ಪ್ರಶಂಸಾ ಮಾಡಿ ಅಪ್ರಿಷಿಯೇಟ್. ಅದು ನಮ್ಮದು ಇದೇ ಇದು ಪ್ರಜಾಪತಿ ಪಾಠಶಾಲೆ, ಕುಂಭಕಾರ ಪಾಠಶಾಲೆ.
ಈಗ ನಮಗೆ ಮಡಿಕೆ ಎಲ್ಲ ಮಾಡ್ತೀನಿ ಅವ್ರಿಗೆ.